ಹೇಳು.
ಊಟ ಮಾಡಿಸ್ತಾ ಇದೆ.
ಹ್ಞೂ, ಚಪಾತಿ ಸಾಕಾಗಿಲ್ಲ ಫ್ರೆಂಡ್ಸ್, ಅದಕ್ಕೆ ಒಂಚೂರು ರೈಸ್ ತಿಂತಾ ಇದ್ದೀನಿ. ಹಾಂ,
ನೀನು ಕೆಲಸ ಮಾಡಿದ್ರೆ ಸ್ಲಿಮ್ ಆಕ್ಯ ಮಾಡಬೇಕು ಇನ್ಮೇಲಿಂದ.
ಹ್ಞೂ, ಓಕೆ,
ಚಪಾತಿ ಬೇಸು.
ಮಾಡ್ತೀನಿ, ಬೇಯಿಸ್ತೀನಿ. ನಿನ್ಗೆ ಹೊಟ್ಟೆ ಹಸ್ತಿರೋದಕ್ಕೆ. ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. Welcome back welcome back my YouTube channel. Finally ನಾವು ಊರಿಗೆ ರೀಚ್ ಆದ್ವಿ. ಟೈಮ್ ಆಗಲೇ ಆಲ್ರೆಡಿ ಆಗಿದೆ, ನೈನ್ ನೈನ್ ತರ್ಟಿ ಹಾಗೆ ಹೋಗಿದೆ. ಏನಪ್ಪ ಅಡುಗೆ ಮಾಡ್ಕೊಳ್ಳೋದು ಅಂತ ತುಂಬಾ ಯೋಚನೆ ಮಾಡ್ತಾಯಿದ್ದೀವಿ. ಏನು ಮಾಡ್ಕೊಳ್ಳೋದು, ಆಮೇಲೆ ಯಾವಾಗಲೂ ಒಂದು ಸರಿ ಬರ್ತೀವಲ್ವ, ಯಾವಾಗಲೂ ಊರಿಗೆ ಬರಲ್ಲ ನಾವು. ಫೈನಲಿ ನಮ್ಮಮ್ಮ ಯೋಚನೆ ಮಾಡಿಬಿಟ್ಟು ಇವಾಗ ಚಪಾತಿಗೆ ಅಂತ ಹೇಳಿಬಿಟ್ಟು ರೆಡಿ ಮಾಡಿದ್ದಾರೆ. ಬನ್ನಿ ಚಪಾತಿ ಹೇಗೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಪ್ಲ್ಯಾನ್ ಆಗಿದ್ದಾಯಿತು, ಏನು ಮಾಡಬೇಕು ಅಂತ ಹೇಳಿಬಿಟ್ಟು. ಯಶಿಕಾ ಹಾಯ್ ಮಾಡು.
Hi friends, ಎಲ್ಲರೂ ಎಲ್ಲರೂ ಹೇಗಿದ್ದೀರಾ?
Hi friends.
ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ.
Mummy hi ಮಾಡು. ಮಮ್ಮಿ ಮಮ್ಮಿ ಹಾಯ್ ಮಾಡು.
ಹಾಯ್.
ಹಾಯ್. ನಾವು ಫೈನಲಿ ನೋಡಿ ನಮ್ಮದು ಹಳ್ಳಿ ಮನೆ, ನಾವು ಊರಿಗೆ ಬಂದಿದ್ದೀವಿ. ಯಾವಾಗಲೂ ಒಂದು ಸರಿ ಬರ್ತೀವಲ್ವ, ಬಂದು ಎಲ್ಲದನ್ನು ರೆಡಿ ಮಾಡಿಕೊಂಡು ಇವಾಗ ಫೈನಲಿ ನಮ್ಮಮ್ಮ ಚಪಾತಿನ ರೆಡಿ ಮಾಡ್ತಾಯಿದ್ದಾರೆ. ಸ್ಟವ್ ಮೇಲೆ ಆಲ್ರೆಡಿ ಟೊಮೊಟೊ ಗೊಜ್ಜು ರೆಡಿ ಇದೆ. ಮತ್ತು ಚಪಾತಿಗೆ ಅಂತ ಹೇಳ್ಬಿಟ್ಟು ಎಂಟನ್ನ ಕಾಯೋದಕ್ಕೆ ಇಟ್ಟಿದ್ದಾರೆ. ನಾನು ಚಪಾತಿನ ಬೇಯಿಸ್ಬೇಕು ಇವಾಗ. ಚಪಾತಿ ಮಾಡಿಕೊಂಡು ತಿಂದು ನಿದ್ದೆ ಮಾಡಬೇಕು. ನಾಳೆ ನಾಗರಬ್ಬ ಬೇರೆ ಐತಲ್ವ, ನಾಗರಬ್ಬ ಮಾಡೋಕ್ಕೆ ನಾಳೆ ರೆಡಿ ಮಾಡ್ಕೋಬೇಕು ಎಲ್ಲದನ್ನು. ಯಶಿಕಾಗೆ ಹೊಟ್ಟೆ ಹಸ್ವಂತೆ ಪಾಪ. ನೋಡಿ ಹಿಂಗೆ ಎಷ್ಟು ಬೇಗ ಸ್ಟವ್ ಹಚ್ಚುತ್ತಾರೋ ಅಂದ್ಬಿಟ್ಟು ಕಾಯ್ತಾ ಇದ್ದಾಳೆ ಯಶಿಕಾ ಅಂತೂ, ಎಷ್ಟು ಬೇಗ ಚಪಾತಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಎಸ್ ಬನ್ನಿ ನಾ.
ಮಮ್ಮಿ, ನೀನು ಕೆಲಸ ಮಾಡಿದ್ರೆ ಸ್ಲಿಮ್ ಆಕ್ಯ ಮಾಡಬೇಕು ಇನ್ಮೇಲಿಂದ.
ಹಾಂ, ಹ್ಞೂ, ಓಕೆ,
ಚಪಾತಿ ಬೇಸು.
ಮಾಡ್ತೀನಿ, ಬೇಯಿಸ್ತೀನಿ. ನಿನ್ಗೆ ಹೊಟ್ಟೆ ಹಸ್ತಿರೋದಕ್ಕೆ ನಾನು ಸ್ಲಿಮ್ ಆಯ್ತೀನಿ ಅಂತ ನೀನು ಹೇಳ್ತಾ ಇದೀಯಾ.
ಜಾಸ್ತಿ ಊಟ ಮಾಡಬಾರ್ದು, ಮುದ್ದೆ ಇಷ್ಟು ಅನ್ನ ಇಷ್ಟು ಮಾಡಿ ಮಲ್ಕೋಬೇಕು.
ಓಕೆ ಚಿನ್ನು. ನೋಡಿ ಫ್ರೆಂಡ್ಸ್, ಯಶಿಕಾ ಅಂತೂ ನನಗೆ ಸ್ಲಿಮ್ ಆಗೋದಕ್ಕೆ ಹೇಳ್ತಾ ಇದ್ದಾಳೆ. ಬನ್ನಿ ಚಪಾತಿ ಮಾಡಿಕೊಂಡು ತಿನ್ನೋಣ ನಾವು. ಫೈನಲಿ ಚಪಾತಿ ರೆಡಿ ಆಯಿತು, ಚಪಾತಿ ಆ್ಯಂಡ್ ಟೊಮೊಟೊ ಗೊಜ್ಜು. ಇವತ್ತಿನ ಒಂದು ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನಂದು ಒಂದು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಯಶಿ ಮಮ್ಮಿ ಲೈಫ್ ಸ್ಟೈಲ್ ಅನ್ನೋ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಈ ಒಂದು ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ನಮ್ಮಮ್ಮ ನಮ್ಮಮ್ಮಿ ಗುಣಿಸ್ತಾ ಇದೆ, ಚಿಕ್ಕ ಪಾಪು ಗುಣಿಸ್ದಂಗೆ.
ಊಟ ಮಾಡಿಸ್ತಾ ಇದೆ. ಹೇಳು.
ಊಟ ಮಾಡಿಸ್ತಾ ಇದೆ.
ಹ್ಞೂ, ಚಪಾತಿ ಸಾಕಾಗಿಲ್ಲ ಫ್ರೆಂಡ್ಸ್, ಅದಕ್ಕೆ ಒಂಚೂರು ರೈಸ್ ತಿಂತಾ ಇದ್ದೀನಿ.
ಮಮ್ಮಿ ವಾಯ್ಸ್ ನೋಟ್ ಕೊಡು ಮಮ್ಮಿ ಪ್ಲೀಸ್.
ನೋ,
ನೋಡಿ ಚಿಕ್ಕ ಪಾಪು ತಿನ್ಸ್ದಂಗೆ ತಿನ್ನಿಸ್ತವ್ರೆ.
ಸುಮ್ಮನೆ ವೇಸ್ಟ್.
ನಾನು ಅವಾಗ ಜ್ವರ ಬಂದಾಗ ನಿನ್ ಕೈ ಮುದ್ದೆ ತಿನ್ನಿಸ್ಕೊಂಡ್ರೆ ತಾನೇ ಒಯ್ತಾ ಇದ್ದಿದ್ದು ಜ್ವರ.
ಹ್ಞೂ ಹ್ಞೂ ಹ್ಞೂ.
ಕರೆಕ್ಟಾಗಿ ಹೇಳು, ನೀನು ತಿನ್ನಿಸ್ತಾ ಇರ್ಲಿಲ್ವಾ? ಎಷ್ಟು ವರ್ಷ ಆಯ್ತು ಬಿಟ್ಟು?
ಅಲ್ಲಿಗೆ ಹೋದ್ಮೇಲೆ ತಿನ್ಲಿಲ್ವೇ ನಾವು? ಅಲ್ಲಿಗೆ ಹೋದಾಗ್ಲೂ ತಿನ್ ಬಸವರಾಜ ಮನೇಲೆಲ್ಲ ತಿನ್ನಿವಿ.
ಒಂದೆರಡು ವರ್ಷ ಆಯ್ತಲ್ವಾ?
ಹ್ಞೂ.
ಮಮ್ಮಿ ಏನು ಸಾಂಬಾರು?
ನಾವು ಯಾವಾಗಲೂ ಕೈ ತುತ್ತು ತಿನ್ನುವೆ ಶಿಖಾ, ಇವಾಗ ಎರಡು ವರ್ಷದಿಂದ ತಿಂತಾ ಇರಲಿಲ್ಲ.
ಹೌದು ಹೌದಾ? ಗೊಜ್ಜೋ ಇಲ್ಲ ಸಾಂಬಾರು?
ಟೊಮೆಟೊ ಗೊಜ್ಜು
ಓ
ನುಂಕೆ ನುಂಕೆ.
ಗಂಟ್ಲಲ್ಲಿ ನಿಂತ್ಕೊಂಡ್ಬಿಡ್ತತೆ. ನುಂಗು ನುಂಗು ನುಂಗು.
ಅಲ್ಲಿ ದೊಡ್ಡ ಜೊತೆ ಅನ್ನ ಐತೇನೋ ನೋಡು.
ನಮ್ಗೆ ನಂಗೆ ಬೇಡಪ್ಪ, ಎಲ್ಲ ಬಿಟ್ಟಿರೋದೆಲ್ಲ ತಂದ್ಕೊಡಿ, ಅನ್ನ ಖಾಲಿ ಆಯ್ತು ಅಂತ.
ಹ್ಮ್ ಅಮ್ಮ ಇನ್ನೊಂಚೂರು ಅನ್ನ ಆಯ್ತಾ?
ಉಣಿಸ್ತೀನಿ, ಇಸ್ಕೊಂಬರ ಅಲ್ಲಿಂದ.
ನಂಗೆ ಬೇಡ, ನಂಗೆ ಬೇಡ.
ಹಾ
ಅಯ್ಯ, ನೀನು ಉಣ್ತೀನಿ ಅಂದ್ರು ಇಲ್ಲ ಕಣ, ಉಣ್ತೀನಿ ನೀನು.
ಹ್ಮ್
ಉಣ್ತೀಯ ಅಲ್ಲ, ಊಟ ಮಾಡ್ತೀಯಾ?
ಊಟ ಮಾಡ್ತೀನಪ್ಪ?
ಹ್ಞೂ.
ನೋಡು,
ಅಮ್ಮ
ಅಯ್ಯೋ, ತಿಕ್ಲಿ ಕೊಡು.
ತಿಂತೀಯಾ? ಹ್ಞೂ ಇಡಿ.
ಬೇಡ ಬಿಡು.
ಉಣ ಉಣ ಚಪಾತಿ ಆಯ್ತು.
ತಿಂತೀನಿ ಅಂತೈತಲ್ಲ,
ಬಿಸಿನದು.
ಆಗ್ಲಿಂದ ಹಿಂಸೆ ಮಾಡ್ತೆ.
ಸಖತ್ತಾಗಿತ್ತು ಚಿನ್ನು.
ಹ್ಞೂ, ಟಮಟೆ ಇನ್ನೂ ಬಿಸಿ ಏನಾಗಿರು ಇನ್ನೂ ಒಂದು ತಟ್ಟೆ ಅನ್ನ ತಿನ್ನಂಗಿರೋದು.
ಹಾಲೆ ನೋಡಿ.
ನೀನು ಇನ್ನೊಂದು ಕಸಿ ನಡ್ಕ.
ಹ್ಞೂ. ಓ.
ಏ ಏನಿಲ್ಲ, ನನ್ನ ಕೈ ಚೆನ್ನಾಗೇ ಸುಮ್ಮನಿರು. ನಾನು ಬದುಕಿನ ನೀರೊಳಗೆ ಆಡಿದ್ದೀನಿ, ಕೂತಿಲ್ಲ ನಾ.
ಹ್ಞೂ,
ಏ ನಿಲ್ಸು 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 ಅಮ್ಮ.
ಚೆನ್ನಾಗಿತ್ತು ಚೆನ್ನಾಗಿತ್ತು.
ಹಿಂಗೆ.
ವಿಡಿಯೋ ಆಫ್ ಮಾಡೆ ಸಾಕು.
ಬೇಡ, ಹಾಕ್ಯತ್ತ. ಏಯ್.